ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ ಮತ್ತೊಮ್ಮೆ Komala Believe vlogs YouTube ಚಾನಲ್ಗೆ ಆತ್ಮೀಯವಾದಂಥ ಹೃದಯಪೂರ್ವಕವಾದಂಥ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಾನು ಲಾಂಗ್ ವಿಡಿಯೋನ ಶೇರ್ ಮಾಡಿಕೊಂಡು ತುಂಬ ದಿನ ಆಯಿತು ಅಂತಲೇ ಹೇಳ್ಬೋದು. ತುಂಬ ದಿನ ಅಂತ ಅಂದರೆ ಒಂದು ಇಪ್ಪತ್ತು ದಿನದ ಮೇಲೆ ಆಯಿತು. ಕಾರಣ ನಿಮಗೆಲ್ಲ ಗೊತ್ತೇ ಇದೆ, ಮದುವೆ ಮತ್ತು ಎಂಗೇಜ್ಮೆಂಟು ಇದರಲ್ಲೆಲ್ಲ ಬ್ಯುಸಿಯಾಗಿದ್ದೆ. ಅವೆಲ್ಲ ಮುಗಿದ ಮೇಲೆ ಸ್ವಲ್ಪ ಹುಷಾರಿಲ್ದಂಗಾಯಿತು. ಆಮೇಲೆ ಹಬ್ಬ ಬಂತು. ಇದನ್ನೆಲ್ಲ ಮಾಡಿಕೊಂಡು ಮತ್ತು ಮನೆ ಕೆಲಸ, ತೋಟದ ಕೆಲಸ, ಈ ರೀತಿ ಕೆಲಸಗಳೆಲ್ಲ ಬಂದಿದ್ದರಿಂದ ನಿಮ್ಮ ಜೊತೆ ಲಾಂಗ್ ವಿಡಿಯೋನ ಎಡಿಟ್ ಮಾಡಿಕೊಂಡು ಶೇರ್ ಮಾಡ್ಕೊಳೋದಕ್ಕೆ ತುಂಬ ಕಷ್ಟ ಆಯಿತು. ಅದಕ್ಕೋಸ್ಕರ ನಾನು ಮಾಡ್ಕೊಂಡಿರಲಿಲ್ಲ. ಮತ್ತು ಮದುವೆ ವ್ಲಾಗ್ನೇ ನಿಮ್ಮ ಜೊತೆ ಶೇರ್ ಮಾಡೋಣ ಲಾಂಗ್ ವಿಡಿಯೋನ ಅಂತ ನಾನು ಇಷ್ಟು ದಿನ ಕಾದೆ ಕೂಡ, ಆದರೆ ವಿಡಿಯೋಗಳು ಅಷ್ಟು ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ಮದುವೆ ಬ್ಯುಸಿಲಿ ನಾನು ಬ್ಯುಸಿಯಾಗಿದ್ದರಿಂದ ಮೊಬೈಲಲ್ಲಿ ಸ್ವಲ್ಪ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ನಾನು ಕ್ಯಾಮ್ರಾದಲ್ಲಿ ತೆಗೆದಿರ್ತಕ್ಕಂಥ ವಿಡಿಯೋಗಳು ಸಿಕ್ಕಿದ್ರೆ ಉಪಯೋಗ ಆಗುತ್ತೆ, ಎಲ್ಲದನ್ನು ಸೇರಿಸಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಕ್ಲಿಯರಾಗಿ ಅಂತ ಇಷ್ಟು ದಿನ ಕಾದೆ ಕೂಡ, ಆದರೆ ಅದು ಸಿಗ್ತಾ ಇಲ್ಲ. ಅದರಿಂದ ಅದು ಸಿಕ್ಕಿದಾಗ ಖಂಡಿತವಾಗ್ಲೂ ಮದುವೆ ವ್ಲಾಗ್ಗಳನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ನಾನು ಇವತ್ತು ಕೆಲಸದ ವಿಡಿಯೋನ, ಅಂದರೆ ತೋಟದಲ್ಲಿ ಅಡಿಕೆ ಕೀಳೋಣ ಅಂತ ಹೇಳಿ ಇವತ್ತು ಅಂದ್ಕೊಂಡಿದ್ದೀವಿ. ಇನ್ನು ಅಡಿಕೆ ಕುಯ್ಲು ಕೂಡ ಶುರುವಾಯ್ತಲ್ಲ, ಅದರಿಂದ ನೋಡಿ ಈ ಹುಳುಗಳು ನಮ್ಮೂರ ಕಡೆಯೇ ಇದೆಯಾ ನಿಮ್ಮೂರ ಕಡೆಯಲ್ಲೆಲ್ಲ ಇದೆಯಾ ಅಂತ ಹೇಳಿ ನಾನು ಅದನ್ನು ತೋರಿಸೋಣ ಅಂತ ನಾನು ಆ ವಿಡಿಯೋನ ಮಾಡಿದ್ದು. ಒಣಕೆ ಬಂಡಿ, ಆದರೆ ಅಷ್ಟು ದಪ್ಪ ಇಲ್ಲ, ಇವು ಚಿಕ್ಕ ಚಿಕ್ಕ ಒಣಕೆ ಬಂಡಿ. ಮಳೆಗಾಲ ಜಾಸ್ತಿ ಆಯಿತು ಅಂತಂದರೆ ತುಂಬ ಹುಳುಗಳು ಮನೆ ಒಳಗಡೆ ಎಲ್ಲ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಹುಳುಗಳು ಎಲ್ಲ ಊರ ಕಡೆಯೂ ಇದೆಯಾ ಇಲ್ಲ ನಮ್ಮೂರಲ್ಲಿ ಮಾತ್ರ ಇದೆಯಾ ಗೊತ್ತಿಲ್ಲ. ನಿಮ್ಮೂರ ಕಡೆಯೂ ಈ ಥರ ಹುಳುಗಳೆಲ್ಲ ಇದ್ದರೆ ಕಮೆಂಟ್ ಮಾಡಿ. ಸದ್ಯಕ್ಕೆ ಇವತ್ತು ಬೇಗ ಎದ್ದಿದ್ದೀನಿ, ಕಾರಣ ನಿಮಗೆ ಗೊತ್ತೇ ಇದೆ, ತೋಟದ ಕೆಲಸಕ್ಕೆ ಜ ಕೆಲಸದವ್ರು ಬರ್ತಾರೆ ಅಂದರೆ ಕೆಲಸ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಬಾಗಿಲೆಲ್ಲ ಒರೆಸಿ ಆಚೆ ಎಲ್ಲ ನೆಲನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಗಿಲಿಗೆಲ್ಲ ಹೂವನ್ನೆಲ್ಲ ಎತ್ತಿಟ್ಟು ಮನೆ ಒಳಗಡೆ ಹೋದರೆ ಬೇಗ ಬೇಗ ಕೆಲಸ ಕೂಡ ಆಗುತ್ತೆ ಅನಿಸುತ್ತೆ. ಮತ್ತು ಇವತ್ತು ನಮ್ಮನೆ ವಾರದ ಪೂಜೆನೂ ಕೂಡ ಇದೆ, ಅದಕ್ಕೋಸ್ಕರ ಬೇಗನೆ ಎದ್ದು ಎಲ್ಲ ಕೆಲಸನೆಲ್ಲ ಶುರು ಮಾಡ್ಕೊಂಡಿದ್ದೀನಿ. ಮದುವೆ ಅಂತೂ ನೀವೆಲ್ಲ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ನಾನು ಶಾರ್ಟ್ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿರ್ತಾ ಇದ್ದೀನಲ್ಲ, ರೀಲ್ಸ್ಗಳನ್ನೆಲ್ಲ, ಅದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಮೇಡಮ್ ನೀವು, ನಿಮ್ಮ ಡ್ರೆಸ್ಗಳು ಕೂಡ ತುಂಬ ಚೆನ್ನಾಗಿದೆ, ಮದುವೆ ಕೂಡ ತುಂಬ ಚೆನ್ನಾಗಾಯಿತು, ಹುಡುಗ ಹುಡುಗಿನೂ ಕೂಡ ತುಂಬ ಚೆನ್ನಾಗಿದ್ದಾರೆ ಅಂತ ಎಲ್ಲ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಕಮೆಂಟ್ಗಳಿಗೆಲ್ಲ ನಾನು thanks thanks thanks. ಯಾಕೆ ಅಂತ ಅಂದರೆ ನಾನು thanks ಹೇಳೋದಕ್ಕೂ ಕೂಡ ಕಮೆಂಟ್ಗಳಿಗೆ ರಿಪ್ಲೈ ಮಾಡಿಲ್ಲ, ಯಾಕೆ ಅಂತ ಅಂದರೆ ಅದಕ್ಕೂ ಕೂಡ ಟೈಮ್ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ವ್ಲಾಗಲ್ಲೇ thanks ಹೇಳ್ಬಿಡೋಣ ಅಂತ ಹೇಳಿ ಎಲ್ಲರಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ಈಗ ಬಿಸಿನೀರು ಕುಡಿಯೋದ್ರ ಮೂಲಕ ನಮ್ಮ ದಿನನೇ ಶುರು ಮಾಡ್ತಾ ಇದ್ದೀವಿ. ಅಂದರೆ ನಾನು ಕೂಡ ಬಿಸಿನೀರು ಕುಡಿತೀನಿ, ನಮ್ಮನೆಯವ್ರಿಗೂ ಕೂಡ ಬಿಸಿನೀರು ಕೊಟ್ಟು ಕೆಲಸ ಶುರುವಾಯಿತು ಅಂತಲೇ ಹೇಳ್ಬೋದು. ಇವತ್ತು ಸಾಂಬಾರನ್ನ ನಾನು ಹುಳಿಸೊಪ್ಪು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ.
ಹುಳಿಸೊಪ್ಪು ಅಂದರೆ ತೀಟೆಗೆಡ್ಡೆ ಸೊಪ್ಪು, ಸ್ವಲ್ಪ ಅನ್ಗೊನೆ ಸೊಪ್ಪನ್ನು ಕೂಡ ಇತ್ತು, ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಹುಳಿಸೊಪ್ಪು ಮಾಡೋದು ಎಲ್ಲ ಸಾಮ್ ಎಲ್ಲ ಸೊಪ್ಪುಗಳಲ್ಲೂ ಮಾಡೋದಿಲ್ಲ. ಅಂದರೆ ದಂಟಿನ ಸೊಪ್ಪು ಈ ರೀತಿ ಸೊಪ್ಪುಗಳಲ್ಲಿ ಹುಳಿಸೊಪ್ಪು ಮಾಡೋದಿಲ್ಲ. ಅನ್ಗೊನೆ ಸೊಪ್ಪು, ತೀಟೆಗೆಡ್ಡೆ ಸೊಪ್ಪು, ಅರಿವೆ ಸೊಪ್ಪು ಈ ರೀತಿ ಸೊಪ್ಪುಗಳಲ್ಲಿ ನಮ್ಮ ಕಡೆ ಹುಳಿಸೊಪ್ಪು ಮಾಡೋದು. ಹುಳಿಸೊಪ್ಪು ಮಸೊಪ್ಪಿಗೂ ಏನು ವ್ಯತ್ಯಾಸ ಅಂತ ಒಂದು ಸ್ವಲ್ಪ ಜನ ಕೇಳ್ತಾರೆ. ನೀವೆಲ್ಲ ಹೆಂಗೆ ಮಾಡ್ತೀರ ಹುಳಿಸೊಪ್ಪಿಗೂ ಮಸೊಪ್ಪಿಗೂ ಏನು ವ್ಯತ್ಯಾಸ? ನಾವೇ ಯಾವ ರೀತಿ ವ್ಯತ್ಯಾಸ ಅಂದರೆ, ಹುಳಿಸೊಪ್ಪಿಗೆ ನಾವು ಹುರುಗಾಳು ಪುಡಿ ಅಂದರೆ ಧನ್ಯಾದ ಪುಡಿನ ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಕೂಡ ನಾವು ಕುಕ್ಕರ್ಗಾಗಲಿ ಇಲ್ಲ ಮೊದಲೆಲ್ಲ ಒಲೆ ಮೇಲೆ ತುಂಬಿ ಬೇಯಿಸ್ತಾಯಿದ್ದು, ಇವಾಗ ಕುಕ್ಕರ್ಗೆ ಹಾಕಿ ನಾವು ಬೇಯೋದಕ್ಕೆ ಇಡ್ತೀವಿ. ಅಂತಂದರೆ ಹಪ್ಳ, ಒಣಮೆಣಸಿನ್ಕಾಯಿ ಈ ರೀತಿ ಹುರುಗಾಳು ಪುಡಿ ಬಂದುಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಕೂಡ ನಾವು ಕುಕ್ಕರೊಳಗೆ ಹಾಕಿ ಕೂಗಿಸಿ ಅದು ಬೆಂದ ಮೇಲೆ ಎಲ್ಲ ತಕ್ಕೊಂಡು ನಾವು ರುಬ್ಬಿ ಒಗ್ಗರಣೆ ಮಾಡಿದ್ರೆ ಅದು ಹುಳಿಸೊಪ್ಪು. ಮಸೊಪ್ಪು ಹೇಗೆ ಅನ್ನೋದನ್ನು ಮುಂದೆ ಹೇಳ್ತೀನಿ. ಇವಾಗ ತಿಂಡಿಗೆ ನಾನು ಇಡ್ಲಿ ಮಾಡೋಣ ಅಂತೇಳಿ ನಿನ್ನೆನೇ ಇಡ್ಲಿ ಬ್ಯಾಟರ್ನು ಕೂಡ ರೆಡಿ ಮಾಡಿಟ್ಟಿದ್ದೆ. ಅಂದರೆ ಎಷ್ಟು ಜನ ಕೆಲಸದವ್ರು ಬರ್ತಾರೆ, ನಾವು ಹೇಳಿರ್ತೀವಿ ಅಂತ ಗೊತ್ತಿರುತ್ತಲ್ಲ, ಅಷ್ಟನ್ನು ಅಕ್ಕಿ ಉದ್ದಿನಬೇಳೆ ಎಲ್ಲ ನೆನೆಹಾಕಿ ಬ್ಯಾಟರ್ನು ಕೂಡ ರೆಡಿ ಮಾಡಿಟ್ಟಿದ್ದೆ. ಇವಾಗ ನಾನು ಇಡ್ಲಿಗೆ ಪಲ್ಯ ಮತ್ತು ಚಟ್ನಿ ಎರಡನ್ನೂ ಮಾಡ್ತಾಯಿದ್ದೀನಿ. ಒಂದನ್ನು ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ, ನಮಗೂ ಇಷ್ಟ ಆಗಲ್ಲ, ಮತ್ತು ಕೆಲಸದವರು ಇಷ್ಟಪಟ್ಟು ತಿಂಡಿ ತಿನ್ನಬೇಕಲ್ವ, ಅದಕ್ಕೋಸ್ಕರ ನಾನು ತರಕಾರಿ ಪಲ್ಯ ಮತ್ತು ಚಟ್ನಿ ಎರಡನ್ನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಿಜ ಹೇಳಬೇಕು ಅಂತಂದರೆ ಈ ಒಂದು ಇಪ್ಪತ್ತು ದಿನ ತಿಂಗಳಿಂದ ಫುಲ್ shopping, ಓಡಾಟ ಮತ್ತು ಫಂಕ್ಷನ್ನು ಇದೇ ಆಗಿತ್ತು. ಇಪ್ಪತ್ತು ದಿನ ತಿಂಗಳು ಅಂತೇನಲ್ಲ, ಅಲ್ಲ ಎರಡು ಮೂರು ತಿಂಗಳಿಂದಲೂ ಕೂಡ ಈ ಬೇಸಿಗೆ ಕಳೆದಿದ್ದೇ ಗೊತ್ತಾಗಲಿಲ್ಲ ಅಂತ ಅನ್ನಿಸ್ಬೋದು, ಹೇಳ್ಬೋದು. ಯಾಕೆ ಅಂತ ಅಂದರೆ ಮದುವೆ ಇತ್ತಾ, ಅದಕ್ಕೆ ಶಾಪಿಂಗುಗಳಿಗೆ ಹೋದ್ವಾ, ಎಷ್ಟು ಶಾಪಿಂಗಿಗೆ ಓಡಾಡಿದ್ದೀವಿ ಅಂತ ಅಂದರೆ ಅದು ಲೆಕ್ಕಕ್ಕೆ ಇಲ್ಲ. ಹಾಗಾಗಿ ನನಗೆ ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ. ಇವಾಗ ಅಡಿಕೆ ಕೊಯ್ಲು ಇಷ್ಟು ದಿನ ಎಷ್ಟು ಫ್ರೀಯಾಗಿದ್ನೋ ಅಷ್ಟೇ ಕೆಲಸ ಬಂತು ಅಂತಲೇ ಹೇಳ್ಬೋದು. ಇವಾಗ ಇನ್ನೇನು ಕೆಲಸ ಬಂತು ಅಂತ ಅಂದರೆ ಸ್ವಲ್ಪ ಖುಷಿನೇ. ಬೇಸಿಗೆಲಿ ಸ್ವಲ್ಪ ಬೇಜಾರಾಗೋದು, ಆ ಬೇಜಾರು ಕಾಣಿಸ್ಲಿಲ್ಲ ಅಷ್ಟೇ. ಇನ್ನೇನೋ ಅಡಿಕೆ ಕೊಯ್ಲು ಶುರುವಾಯಿತು ಅಂದರೆ ರೈತರಿಗೆ ಈ ರೀತಿ ಕೆಲಸಗಳಿದ್ದರೆ ಅಲ್ವಾ ದುಡ್ಡುಗಳು ಬರೋದು, ಜೀವನ ಸಾಗಿಸೋದು. ಅದಕ್ಕೆಲ್ಲ ನಾವು ಬೇಜಾರು ಮಾಡಿಕೊಂಡ್ರೆ ಆಗೋಲ್ಲ. ಖುಷಿಯಿಂದ ಇಷ್ಟಪಟ್ಟೆ ನಾನು ಈ ಕೆಲಸನ ಮಾಡ್ತೀನಿ ಅಂತ ಹೇಳ್ಬೋದು. ನನಗೆ ನಿಜ ಹೇಳಬೇಕು ಅಂತ ಅಂದರೆ ಮನೆ ಕೆಲಸಕ್ಕಿಂತ ತೋಟದ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಕೆಲಸದವ್ರು ಬಂದರೂ ಕೂಡ ಅವರಿಗೆ ತಿಂಡಿ ಊಟ ಕೊಟ್ಟು ಕೂಡ ನಾನು ಕೂಡ ಅವ್ರ ಜೊತೆ ಹೋಗಿ ಕೆಲಸ ಮಾಡ್ತೀನಿ. ಅದು ನನಗಿಷ್ಟ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತಾದರೂ ಕೆಲಸ ಮಾಡಿ ಬಂದು ಅವ್ರಿಗೆ ಅಡುಗೆ ತಿಂಡಿ ಈ ರೀತಿ ಮಾಡಿಕೊಡ್ತೀನಿ. ಆದಷ್ಟು ನಾವೇ ಮಾಡೋ ಅಂಥ ಕೆಲಸಗಳ್ನ ನಾವೇ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀವಿ. ಜಾಸ್ತಿ ಜನ ಬೇಕು ಅನ್ನಿಸ್ದಾಗ ಬೇರೆಯವ್ರಿಗೆ ಹೇಳಲೇಬೇಕು. ಅದರಿಂದ ಕೆಲಸದವ್ರಿಗೆ ಹೇಳಿ ಅವ್ರ ಜೊತೆ ನಾನು ಕೂಡ ಮಾಡ್ತೀನಿ ಅಂತಲೇ ಹೇಳ್ಬೋದು.
ಇಡ್ಲಿಗೆ ಇಟ್ಟೆ. ಇಡ್ಲಿ ಬೇಯೋದ್ರೊಳಗಡೆ ಪಲ್ಯನೂ ಕೂಡ ರೆಡಿ ಆಗ್ತಾಯಿದೆ. ಪಲ್ಯನೂ ಬೇಯಬೇಕು. ಇಡ್ಲಿ ಜಾಸ್ತಿ ಜನ ಇರೋದ್ರಿಂದ ಜಾಸ್ತಿ ಇಡ್ಲಿಗಳು ಬೇಯಬೇಕಲ್ಲ, ಅದರಿಂದ ಬೇಗನೆ ಇಟ್ಟಿದ್ದೀನಿ. ಪಲ್ಯ ಮತ್ತು ಚಟ್ನಿ ಎಲ್ಲ ರೆಡಿ ಮಾಡ್ಕೊಳೋದ್ರೊಳಗೆ ಇಡ್ಲಿ ಕೂಡ ಬೇಯುತ್ತೆ ಅಂತ ಹೇಳಿ ಇವಾಗ ಚಟ್ನಿನ ನಾನು ರೆಡಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ಕಾಯೆಲ್ಲ ನಾನು ಆಲ್ರೆಡಿ ತುರಿದೆಲ್ಲ ಎತ್ತಿಟ್ಕೊಂಡಿದ್ದೆ, ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಕೂತ್ರೆ ವ್ಲಾಗು ಕೂಡ ಲೆಂತಿ ಆಗುತ್ತೆ ಅಂತೇಳಿ ತರಕಾರಿ ಹೆಚ್ಚೋದಾಗಲಿ ಯಾವುದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಮತ್ತು ಮದುವೆ ಬಗ್ಗೆ ಹೇಳಬೇಕು ಅಂತ ಅಂದರೆ, ನೀವು ಮದುವೆಯಲ್ಲಿ ಬ್ಲೌಸ್ ಸ್ಟಿಚಿಂಗ್ ಆಗಲಿ, ಹುಡುಗಿ ಸ್ಯಾರಿ ಬಗ್ಗೆ ಆಗಲಿ, ನೀವೆಲ್ಲ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ನೀವು ಬ್ಲೌಸ್ ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಅಂತ. ಅದನ್ನೆಲ್ಲ ಯಾವಾಗಲಾದರೂ ಹುಡುಗಿ ಸ್ಟಿಚ್ ಮಾಡಿಸಿರ್ತಕ್ಕಂಥ ಎಲ್ಲ ಬ್ಲೌಸ್ಗಳನ್ನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಡಿಸೈನ್ಗಳನ್ನ. ಆ ಟೈಮಲ್ಲಿ ನಾನು ಅದ್ರ ಬಗ್ಗೆ ಎಲ್ಲ ವಿವರನ ಹೇಳ್ತೀನಿ ಅಂತಲೇ ಹೇಳ್ಬೋದು. ಈಗ ಬನ್ನಿ, ಇಡ್ಲಿ ಎಲ್ಲ ಬೆಂದಿದ್ದಾಗಿದೆ. ಇಡ್ಲಿ ಎಲ್ಲ ನಾನು ಎತ್ತಿಟ್ಕೊಂಡು, ಅಂದರೆ ಇಡ್ಲಿ ಎಲ್ಲ ಬೇಯಿಸಿದ್ದೆಲ್ಲ ಆದಮೇಲೆ ನಾನು ಕೂಡ ತೋಟದ ಹತ್ರ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಲ್ಯನ ನಾನು ಕೂಟ್ ಪಲ್ಯ ಅಂದರೆ ಎಲ್ಲ ತರಕಾರಿಗಳನ್ನು ಮಿಕ್ಸ್ ಮಾಡಿ ಪಲ್ಯಕ್ಕೆ ರೆಡಿ ಮಾಡಿದ್ದೀನಿ. ಟೊಮೊಟೊ ಮತ್ತು ಸಾಂಬಾರು ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಅದು ಜಾಸ್ತಿ ಜನ ಇದ್ದಾಗ ಅಷ್ಟು ಅವರಿಗೆ ಕಂಫರ್ಟ್ ಆಗಲ್ಲ, ಯಾಕೆಂದರೆ ತೋಟದಲ್ಲಿ ತಿನ್ನೋದಕ್ಕೆಲ್ಲ ಅಂತೇಳಿ. ತರಕಾರಿ ಕೂಡ ಇತ್ತು, ಅದಕ್ಕೆ ತರಕಾರಿ ಸಾಂಬಾರನ್ನೇ ರೆಡಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಅಂದರೆ ಏಳೆಂಟು ವರ್ಷದ ಹಿಂದೆಯೇ ಅಡಿಕೆ ಕುಯ್ಲು ಅಡಿಕೆ ಕೀಳ್ತಾಯಿದ್ದೀವಿ ಅಂದರೆ ಇನ್ನೂ ಜಾಸ್ತಿ ಜನ ಕೆಲಸದವ್ರು ಬೇಕಾಗ್ತಿತ್ತು. ಯಾಕೆ ಅಂತಂದರೆ ಅವಾಗೆಲ್ಲ ಮಿಷಿನ್ಗಳು ಬಂದಿರಲಿಲ್ಲ. ಮತ್ತು ಕೀಳೋದಕ್ಕೂ ಕೂಡ ಇವಾಗ ಬೇರೆ ಬೇರೆ ಅಂದರೆ ರೋಟಿಗಳೆಲ್ಲ ಇವಾಗ ಮಾಡ್ರನ್ನಾಗಿ ಬಂದಿದ್ದಾವೆ. ಎಲ್ಲ ಮರಕ್ಕೂ ಹತ್ತೋ ಹಾಗಿಲ್ಲ. ಕೆಳಗಡೆಯಿಂದಲೇ ಎಷ್ಟು ಎತ್ತರದ ಅಡಿಕೆ ಮರ ಆದರೂ ಅವರು ಅಡಿಕೆ ಕಾಯಿನ ನೆಲದಿಂದಲೇ ಕೀಳ್ತಾರೆ. ಈ ರೀತಿಯಾಗಿ ಏನೇನೋ ಮಿಷಿನರಿಗಳು ಬಂದಿರೋದ್ರಿಂದ ಕೆಲಸಗಾರರು ಕಮ್ಮಿ ಬೇಕು ಅಂತಲೇ ಹೇಳ್ಬೋದು. ಮತ್ತು ಕೆಲಸ ಮಾಡೋರು ಕಾಣಿಸ್ತಲೇ ಇಲ್ಲ ಅಂತಲೇ ಹೇಳ್ಬೋದು. ಯಾರೂ ಇವಾಗ ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಮಿಷಿನ್ಗಳನ್ನ ಕಂಡುಹಿಡ್ದಿರೋದಂತೂ ಎಷ್ಟು ರೈತರಿಗೆ ಉಪಯೋಗ ಆಗಿದೆ ಅಂತ ಅಂದರೆ, ತೋಟದಲ್ಲಿ ಇವಾಗ ನಾವು ಶೆತ್ತೆ ಹೊಡೆಯೋ ಮಿಷಿನ್ ಬಂದಿರೋದ್ರಿಂದ ಅದನ್ನೆಲ್ಲ ಮೊದಲೆಲ್ಲ ಕೊಚ್ಚುತ್ತಾ ಇದ್ದರು, ನೆಲನ ಅಗೀತಾ ಇದ್ದರು. ಈಗ ಮಿಷಿನ್ ಬಂದಿರೋದ್ರಿಂದ ಶೆತ್ತೆಗಳ್ನು ಕೂಡ ಕಟ್ ಮಾಡುತ್ತೆ. ಟಿಲ್ಲರ್ಗಳು ಬಂದಿರೋದ್ರಿಂದ ತೋಟನ ಅಗಿಯೋ ರೀತಿ ಅಗಿ ಅಗಿಯೋ ಮಿಷಿನ್ನು ಕೂಡ ಬಂದಿದೆ. ರೈತರಿಗೆ ತುಂಬ ಉಪಯೋಗ ಆಗೋಂಥ ಮಿಷಿನರಿಗಳು ಸಾಕಷ್ಟು ಬಂದಿದೆ ಅಂತಲೇ ಹೇಳ್ಬೋದು. ನಾನು ಈ ಗ್ಯಾಪಲ್ಲಿ ಮಾತಾಡ್ತಾ ಮಾತಾಡ್ತಾ ಚಟ್ನಿ ಕೂಡ ರೆಡಿ ಮಾಡಿದೆ. ಇವಾಗ ಪಲ್ಯನೂ ಕೂಡ ಆಗಿದೆ. ಇದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಅವ್ರು ತೊಗೊಂಡು ತಗೊಂಡು ಹೋಗೋದಕ್ಕೆ ತೋಟದ ಹತ್ರ ಅಂತೇಳಿ ನಾನು ಇವಾಗೆಲ್ಲ ತುಂಬ್ಕೊತಾ ಇದ್ದೀನಿ. ಟೈಮ್ ಬಂದು ಇವಾಗ ಒಂಬತ್ತೂವರೆ ಆಗಿದೆ. ನಮ್ಮ ಮನೆಯವರು ಕೂಡ ಫೋನ್ ಮಾಡಿದರು, ತಿಂಡಿ ರೆಡಿಯಾಗಿದೆಯಾ ಅಂತೇಳಿ. ನೋಡಿ, ಸುಡ್ತಾ ಇರೋದ್ರಿಂದ ನೀಟಾಗಿ ಅಷ್ಟು ಕಂಫರ್ಟಾಗಿ ಹಾಕೋಕ್ಕಾಗ್ತಾಯಿಲ್ಲ. ನಾನೇ ಹೀಗೆ ಈ ರೀತಿಯಾಗಿ ಎಲ್ಲದನ್ನು ತುಂಬಿಕೊಂಡೆ. ಯಾಕೆಂದರೆ ತಿಂಡಿನ ನಾನು ಕೂಡ ತೋಟದ ಹತ್ರನೇ ತಿನ್ನೋಣ, ನಮ್ಮ ಮನೆಯವರು ಕೂಡ ಅಲ್ಲೇ ಇದ್ದಾರೆ ಅಂತೇಳಿ ಎಲ್ಲದನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೀನಿ. ಸಾಂಬಾರಿಗೂ ಕೂಡ ಎಲ್ಲ ರೆಡಿಯಾಗಿದೆ. ಇದನ್ನೆಲ್ಲ ನಾನು ತುಂಬಿ ಅಂದರೆ ಕುಕ್ಕರ್ಗೆಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ಟಿಟ್ಟು ಹೋದರೆ ಅದನ್ನ ಬರೋದ್ರೊಳಗಡೆಲ್ಲ ಎಲ್ಲ ಆರ್ಕೊಂಡಿರುತ್ತೆ ಅಂತೇಳಿ ಎಲ್ಲದನ್ನು ತುಂಬಿದ್ದೀನಿ. ಇದು ರೆಸಿಪಿನ ನಾನು ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ದು, ಹುಳಿಶಪ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಕಮೆಂಟ್ ಮಾಡಿ, ರೆಸಿಪಿನ ಶೇರ್ ಮಾಡ್ಕೊಳ್ಳಿ ಅಂತೇಳಿ. ಖಂಡಿತವಾಗ್ಲೂ ಇನ್ಸ್ಟಾಗ್ರಾಮಲ್ಲಿ ನಾನು ನಾಳೆ ಇಲ್ಲ ನಾಡಿದ್ದು ನೀವು ಶೇರ್ ಮಾಡ್ಕೊತೀನಿ, ಹಾಗೆ ಯೂಟ್ಯೂಬಲ್ಲಿ ಕೂಡ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವಾಗೆಲ್ಲ ರೆಡಿಯಾಗಿತ್ತು. ನಾನು ಎಲ್ಲದನ್ನೂ ಬಾಕ್ಸಿಗೆ ಹಾಕ್ಕೊಂಡು ನಮ್ಮನೆಯವ್ರು ಕಾಯ್ತಾ ಇದ್ದೆ, ಬ್ಯಾಗಿಗೆಲ್ಲ ಇಟ್ಕೊತಾ ಇದ್ದೀನಿ. ನಮ್ಮನೆಯವರು ಕೂಡ ಬಂದರು. ಟೀನೂ ಕೂಡ ಇಡಬೇಕಾಗಿತ್ತು, ಆದರೆ ಅವರು ತಿಂಡಿ ತಿಂದು ಟೀ ಕುಡಿಯೋದ್ರೊಳಗೆ ಟೀ ಸ್ವಲ್ಪ ಹಾರ್ಕೊಂಡಂಗೆ ಆಗುತ್ತೆ ಅಂತೇಳಿ ಬೇಡ, ತಿಂಡಿ ಟೀನ ಆಮೇಲೆ ಕೊಟ್ಟಿದ್ರಾಯಿತು ಅಂತೇಳಿ ನಾನು ಕೂಡ ತೋಟದ ಹತ್ರ ಹೋಗಿ ಅವ್ರಿಗೆಲ್ಲ ತಿಂಡಿನ ಬಡಿಸಿ ಬರೋಣ, ನಮ್ಮನೆಯವ್ರಿಗೆ ಅಷ್ಟು ನೀಟಾಗಿ ಪಲ್ಯ ಮತ್ತು ಚಟ್ನಿ ಎಲ್ಲ ಹಾಕಿ ಅವ್ರಿಗೆ ಇಡೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಾನು ತೋಟದ ಹತ್ರ ಹೋಗಿ ಬರೋಣ ಅಂತೇಳಿ ರೆಡಿಯಾಗಿ ತೋಟದ ಹತ್ರ ಹೋದೆ. ನಾನು ಹೋಗೋದ್ರೊಳಗಡೆ ಎಲ್ಲ ಎಲ್ಲ ಕೆಲಸದವರು ಬಂದು ಕೆಲಸನ ಶುರು ಮಾಡಿದರು. ಎಲ್ರಿಗೂ ಕೂಡ ನಾನು ತಿಂಡಿ ಕೊಟ್ಟು ನೋಡಿ ಎಲ್ರಿಗೂ ಕೂಡ ಈ ರೀತಿಯಾಗಿ ತೋಟದಲ್ಲಿ ಸೆತ್ತೆ ಹೊಡೆದ್ರಿಂದ ತೋಟ ಕ್ಲೀನಾಗಿ ನೀಟಾಗಿದೆ. ಎಲ್ಲರೂ ಕೂಡ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ತುಂಬ ಚೆನ್ನಾಗಿದೆ ಅಂತೇಳಿ ತಿಂಡಿನೂ ಕೂಡ ತಿಂದರು. ಅವ್ರಿಗೆಲ್ಲ ಕೊಟ್ಟಿದ ಮೇಲೆ ನಾನು ಕೂತ್ಕೊಂಡು ತೋಟದಲ್ಲೇ ತಿಂಡಿನೂ ಕೂಡ ತಿಂದೆ. ತಿಂಡಿ ತೋಟಗಳಲ್ಲಿ ಊಟ ಮತ್ತು ತಿಂಡಿ ಮಾಡಬೇಕು ಅಂತಂದರೆ ನನಗಂತೂ ತುಂಬ ಖುಷಿ ಅಂತಲೇ ಹೇಳ್ಬೋದು. ಒಂದೊಂದು ಸತಿ ಸ್ವಲ್ಪ ಕೆಲಸ ಇದ್ದರೂ ಕೂಡ ನಾನು ತಿಂಡಿ ಊಟ ಸ್ನ್ಯಾಕ್ಸು ತೋಟದ ಹತ್ರ ತೊಗೊಂಡೋಗಿ ತಿಂದು ಬರೋದು ಉಂಟು. ತಿಂಡಿ ಎಲ್ಲ ತಿಂದಮೇಲೆ ಸ್ವಲ್ಪ ಹೊತ್ತು ಕೂತು ಅವರು ಕೂಡ ರೆಸ್ಟ್ ಮಾಡಿ ಮಾತಾಡಿ ಕೆಲಸನ ಶುರು ಮಾಡಿದ್ರು. ಅಡಿಕೆ ಕೊಯ್ಲು ಅಂತ ಅಂದರೆ ಗೊನೆಗಳನ್ನ ಈ ರೀತಿ ಬಡಿಯೋದಂತೂ ಮಿಷಿನ್ ಬಂದಿದೆ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಗೊನೆನ ತೆಗೆದು ಕೊಡಬೇಕು. ಅದ್ರ ಬದಲು ಈ ರೀತಿಯಾಗಿ ಬಡಿದು ಗೊನೆ ಅಂದರೆ ಮರದಿಂದ ಕಿತ್ತ ಮೇಲೆ ಗೊನೆಲಿರ್ತಕ್ಕಂಥ ಕಾಯಿನ ಈ ರೀತಿಯಾಗಿ ಬಡಿದು ತಕ್ಕೊತೀವಿ. ಮತ್ತು ಹಾಗೆ ಉದುರಿರ್ತಕ್ಕಂಥವನ್ನ ಹಾಯ್ಕೊಂಡು ಎತ್ಕೊತೀವಿ. ಈ ರೀತಿ ಕೆಲಸ ಅಂತೂ ಎಷ್ಟು ಜನ ಇದ್ದರೂ ಸಾಕಾಗೋದಿಲ್ಲ ಅಡಿಕೆ ಕೊಯ್ಲಲ್ಲಿ. ನೋಡಿ, ಈ ರೋಟಿ ಬಗ್ಗೆ ಹೇಳಬೇಕು ಅಂತ ಅಂದರೆ ಇದು ಉಪಯೋಗ ಎಷ್ಟಿದೆಯೋ ಅನಾನುಕೂಲನೂ ಅಷ್ಟೇ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೋಟಿ ಎಷ್ಟು ಉದ್ದ ನೆಲದಿಂದಲೇ ಅಷ್ಟು ಎತ್ತರದ ಮರಕ್ಕನ ಹೋಗುತ್ತೆ. ಮೊದಲೆಲ್ಲ ಪಕ್ಕದ ಮರಕ್ಕೆ ಹತ್ತಿ ಅದರಿಂದ ಪಕ್ಕದ ಮರದ್ದು ಎಲ್ಲ ಕೀಳೋರು, ಫುಲ್ ಮರದವರೆಗೂ ಹತ್ತೋರು ಅಂತಲೇ ಹೇಳ್ಬೋದು. ಆದರೆ ಈ ರೀತಿ ಅಲ್ಯೂಮಿನಿಯಂ ರೋಟಿಗಳು ಬಂದಿರೋದ್ರಿಂದ ಅವ್ರಿಗೂ ಕೂಡ ಅನುಕೂಲನೇ, ಆದರೆ ವೆಯ್ಟು ಕೂಡ ಕಡಿಮೆ ಇದೆ. ಅವ್ರು ಹೇಳ್ತಾಯಿದ್ರು ನೀವೇ ಒಂದು ಸರಿ ಈ ರೋಟಿನ ಇಟ್ಕೊಂಡ್ರೆ ಗೊತ್ತಾಗುತ್ತೆ ಅಂತ ಹೇಳಿ. ಇನ್ನೊಂದು ಸರಿ ಯಾವಾಗಲಾದರೂ ನಾನು ಕೂಡ ಕೇಳ್ತೀನಿ ಅಂತ ಹೇಳಿದೆ. ಆದರೆ ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಅನಾನುಕೂಲನೂ ಇದೆ ಅಂತ ಹೇಳ್ಬೋದು ಈ ರೋಟಿಯಿಂದ.
ಲೈನ್ಗಳ ಪಕ್ಕ ಎಲ್ಲ ಹುಷಾರಾಗಿ ಕೀಳಬೇಕು. ಯಾಕೆಂತಂದರೆ ಸಾಕಷ್ಟು ಜನ ಈ ಥರದ ರೋಟಿಗಳು ಕರೆಂಟ್ ಇದ್ದಾಗ ಲೈನ್ ಪಕ್ಕ ಕಿತ್ತು ಸಾಕಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಎಷ್ಟು ಉಪಯೋಗನೋ ಅಷ್ಟೇ ಅನಾನುಕೂಲ ಅನ್ನೋ ರೀತಿಯೇ ಆಗಿದೆ. ಆದರೂ ನಾನು ಎಲ್ಲ ರೈತರಿಗೂ ಹೇಳೋದು ಅಷ್ಟೇ, ರೈತರಿಗಾಗಲಿ ಗೊನೆಕಾರರಿಗಾಗಲಿ ಆ ಥರದ ರೋಟಿಗಳನ್ನ ಬಳಸಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಆ ರೋಟಿಗಳನ್ನ ಉಪಯೋಗಿಸ್ರಿ ಅಂತಲೇ ಹೇಳೋದು. ನೋಡಿ, ಇವಾಗ ಅಡಿಕೆ ಕಾಯಿ ನಾನು ಕೂಡ ತಿಂಡಿ ಎಲ್ಲ ತಿಂದಮೇಲೆ ಒಂದು ಸ್ವಲ್ಪ ಹೊತ್ತು ಗೊನೆ ಎಲ್ಲ ತುಂಬಿಕೊಟ್ಟೆ. ನಾನು ಕೂಡ ತುಂಬಿಕೊಟ್ರೆ ಬೇಗ ಬೇಗ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೆ, ಮತ್ತು ನನಗೆ ಈ ಕೆಲಸ ಮಾಡೋದಕ್ಕೆ ಇಷ್ಟ ಅಂತಲೇ ಹೇಳಿದ್ನಲ್ಲ, ನಾನು ಕೂಡ ಒಂದು ಸ್ವಲ್ಪ ಗೊನೆಗಳನ್ನ ತುಂಬಿಕೊಟ್ಟು ಒಂದು ಸ್ವಲ್ಪ ಹೊತ್ತು ಅಡಿಕೆ ಕೂಡ ಆಯ್ದೆ. ಯಾಕೆ ಅಂತ ಅಂದರೆ ಅದು ಕೂಡ ನನಗೆ ಇಷ್ಟದ ಕೆಲಸನೇ. ಅದಕ್ಕೋಸ್ಕರ ಅವರಿಗೆಲ್ಲ ಟೀ ಕೊಡೋವಷ್ಟೊತ್ತು ನನಗೆ ಟೈಮ್ ಇದ್ದಿದ್ದು ಅಷ್ಟೇ. ಹೆಚ್ಚಿಗೆ ಹೊತ್ತು ಇರೋದಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು, ಅದಕ್ಕೋಸ್ಕರ ಜಾಸ್ತಿ ಹೊತ್ತೇನಿರಲಿಲ್ಲ. ಈ ವರ್ಷ ತೋಟದಲ್ಲಿ ಬೆಳೆ ಕಡಿಮೆ ಅಂತಲೂ ಕೂಡ ಎಲ್ಲರೂ ಕೂಡ ಮಾತಾಡ್ತಾಯಿದ್ರು. ಮಳೆ ಜಾಸ್ತಿ ಆಗಿದ್ದಕ್ಕೋ ಇಲ್ಲ ಗೊಬ್ಬರ ಕಡಿಮೆ ಆಗಿದೆಯೋ ಏನು ಮಣ್ಣಲ್ಲಿ ಫಲವತ್ತತೆಯೇ ಕಡಿಮೆ ಆಗಿದೆಯೋ ಏನೋ ಗೊತ್ತಿಲ್ಲ, ತೋಟದಲ್ಲಿ ಎಲ್ಲ ನಮ್ಮ ತೋಟ ಅಂತಲೇ ಅಲ್ಲ, ಎಲ್ಲರ ತೋಟದಲ್ಲೂ ಕೂಡ ಬೆಳೆ ಕಡಿಮೆ ಅಂತ ಹೇಳಿ ಮಾತಾಡ್ತಾಯಿದ್ರು. ಏನೋ ರೈತರುಗಳು ಅಂದ್ಕೊಂಡಂಗೆ ರೈತರು ಕೆಲಸ ಇಷ್ಟ, ರೈತರ ಜೀವನನೂ ಚೆನ್ನಾಗಿರುತ್ತೆ. ಏಕೆಂದರೆ ಈಗ ಟೌನಲ್ಲಿ ಅಂದರೆ ಅವ್ರಿಗೆ ಟೈಮಿಂಗ್ಸು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಸಾಯಂಕಾಲ ಆರು ಗಂಟೆವರೆಗೂ ಕಂಪಲ್ಸರಿ ಅವರು ಕೆಲಸ ಮಾಡಬೇಕು. ರೈತರ ಕೆಲಸ ಆಗಲ್ಲ, ಸಾಕಾಗಿದೆ ಇವತ್ತು ಬೇಜಾರಾಗಿದೆ ಅಂತಂದರೆ ಇವತ್ತು ಕೆಲಸನೇ ಮಾಡ್ದಲೇ ಇರೋ ರೀತಿಯೂ ಕೂಡ ಇರ್ಬೋದು. ಆದರೆ ಏನು ಅಂತ ಅಂದರೆ ಅವ್ರ ಕೆಲಸಗಳಲ್ಲಿ ಅಂದ್ಕೊಂಡಷ್ಟು ದುಡ್ಡು ಅಂದ್ಕೊಂಡಿದ್ದ ಟೈಮ್ಗೆ ಕೈ ಸಿಗುತ್ತೆ. ಆದರೆ ರೈತರ ಜೀವನದಲ್ಲಿ ಅಂದ್ಕೊಂಡಷ್ಟು ದುಡ್ಡು ಅಂದ್ಕೊಂಡಿದ್ದ ಟೈಮ್ಗೆ ಖಂಡಿತವಾಗ್ಲೂ ಸಿಗಲ್ಲ. ಅದರಿಂದ ಸ್ವಲ್ಪ ರೈತರ ಕೆಲಸದಲ್ಲಿ ಬೇಗ ಇಂಪ್ರೂವ್ಮೆಂಟ್ ಕಾಣಲ್ಲ ಅನ್ನೋದೊಂದು ಬೇಜಾರಿನ ವಿಷಯ ಅಷ್ಟೇ. ತೋಟದಲ್ಲಿ ಅಷ್ಟೊತ್ತಿದ್ದು ಅಂದರೆ ಒಂದು ಹನ್ನೆರಡು ಗಂಟೆವರೆಗೂ ಇದ್ದು ಅವ್ರಿಗೆ ಟೀ ಕೊಟ್ಟು ಕಳ್ಸೋಣ ಅಂತ ಹೇಳಿ ನಾನು ನಮ್ಮ ಮನೆಯವರು ಬಂದು ಟೀನೂ ಕೂಡ ರೆಡಿ ಮಾಡಿ ಅವ್ರ ಕೈಲಿ ನಮ್ಮ ಮನೆಯವ್ರ ಕೈಲಿ ಟೀನ ಕೊಟ್ಟು ಕಳಿಸಿದ ಮೇಲೆ ನಾನು ಅಡುಗೆ ಕೆಲಸ ಶುರು ಮಾಡೋಣ ಅಂತೇಳಿ ಅನ್ನ ಮಾಡೋದಕ್ಕೆ ಅಂತೇಳಿ ನಾನು ಅಕ್ಕಿ ಹೆಸ್ರನ್ನು ಕೂಡ ಇಟ್ಟೆ. ಕುಕ್ಕರಲ್ಲಿ ಇಟ್ಟರೆ ಜಾಸ್ತಿ ಜನ ಇರಬೇಕಾದ್ರೆ ಅಷ್ಟು ಅನ್ನ ಜಾಸ್ತಿ ಇಟ್ಟಾಗ ಸ್ವಲ್ಪ ಮೆತ್ತಗಾಗುತ್ತೆ ಅಂತೇಳಿ ನಾನು ಕೆಲಸದವರೆಲ್ಲ ಬಂದಾಗ ತಪ್ಪಲೆಯಲ್ಲಿ ಗಂಜಿನ ಬಸಿದು ಅನ್ನ ಮಾಡೋದು ನನಗೆ ರೂಢಿ. ಅದರಿಂದ ತಪ್ಪಲೆಯಲ್ಲಿ ಅನ್ನ ಮಾಡೋಣ ಅಂತೇಳಿ ನೀರನ್ನು ಕೂಡ ಕಾಯೋಕ್ಕಿಟ್ಟು ಅಕ್ಕಿನೂ ಕೂಡ ಹಾಕಿದೆ. ಮತ್ತು ಬೆಳಗ್ಗೆ ಹೋಗಬೇಕಾದ್ರೆ ನಾನು ಕೂಗಿಸಿ ಹೋಗಿದ್ದೆ ಸಾಂಬಾರಿಗೂ ಕೂಡ. ಇವಾಗ ಅದು ಬೆಂದು ಎಲ್ಲ ಆರ್ಕೊಂಡಿತ್ತು. ಅದನ್ನು ತೆಗೆದು ನಾನು ಇವಾಗ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿ ಸಾಂಬಾರನ್ನ ಒಗ್ಗರಣೆ ಮಾಡಿದ್ರೆ ಹುಳಿಸೊಪ್ಪು ಸಖತ್ತಾಗಿರುತ್ತೆ. ಮುದ್ದೆ ಜೊತೆ ಊಟ ಮಾಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕಾಳು ಕಾಳನ್ನು ಬಿಟ್ಟು ಸೊಪ್ಪು ಮತ್ತು ಕಾಯಿ ಈ ರೀತಿಯೂ ತೆಗೆದು ಒಬ್ಬೊಬ್ಬರು ಕಾಳನ್ನೆಲ್ಲ ಹಾಗೆ ಬಿಟ್ಟು ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ದಪ್ಪ ದಪ್ಪ ಥರ ರುಬ್ಬಿ ಒಗ್ಗರಣೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಹುಳ್ಸೊಪ್ಪು. ಮೊದಲೆಲ್ಲ ಹಳ್ಳಿ ಕಡೆ ಮೊಸೊಪ್ಪು, ಹುಳ್ಸೊಪ್ಪು, ಬಸ್ಸಾರು, ಮೊಳಕೆ ಹುರುಳಿಕಾಳು ಸಾರು ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ತೀಟೆಗೆಡ್ಡೆ ಸೊಪ್ಪು, ಅನಗನೆ ಸೊಪ್ಪು ಈ ರೀತಿ ಸೊಪ್ಪುಗಳಿಗೆಲ್ಲ ಔಷಧಿ ಎಲ್ಲ ಹೊಡೆದಿರಲ್ಲ, ತುಂಬ ನೈಸರ್ಗಿಕವಾಗಿ ತುಂಬ ವಿಟಮಿನ್ಗಳನ್ನ, ಪ್ರೋಟೀನ್ಗಳನ್ನ ಹೊಂದಿರ್ತವೆ ಅಂತಲೇ ಹೇಳ್ಬೋದು. ಇತ್ತೀಚಿನ ತರಕಾರಿಗಳಿಗೆ ಔಷಧಿ ಹೊಡಿದಲೇ ಯಾವುದೇ ತರಕಾರಿಗಳು ಕೂಡ ಚೆನ್ನಾಗಿ ಬರೋದಿಲ್ಲ, ಎಲ್ಲ ರೋಗ ಆಗುತ್ತೆ. ಅದಕ್ಕೆ ತುಂಬ ಔಷಧಿಗಳನ್ನ ಹೊಡೆದ್ರೆ ತರಕಾರಿಗಳು ರೈತರ ಕೈಗೆ ಸಿಗೋದು. ಹಾಗಾಗಿ ಅವರು ಔಷಧಿಗಳನ್ನ ಹೊಡೆದೇ ಹೊಡಿತಾರೆ. ಅದರಿಂದ ಈ ರೀತಿ ಸೊಪ್ಪುಗಳನ್ನ ನಾವು ತಗೊಂಬಂದು ಸಾಂಬಾರು ಪಲ್ಯಗಳನ್ನ ಮಾಡ್ಕೊಂಡು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಯಾವ ರೀತಿ ಸೊಪ್ಪುಗಳು ಎಲ್ಲೆಲ್ಲಿ ಬೆಳೀತವೆ ಅಂತ ನಾನು ಯಾವಾಗಲಾದರೂ ನಮ್ಮ ತೋಟದಲ್ಲಿ ನಾನು ಕುಯ್ಬೇಕಾದ್ರೆ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಮೊದಲೆಲ್ಲ ಕೆರೆಗಳಲ್ಲಿ ಮತ್ತು ತೋಟದಲ್ಲಿ ಬದುಗಳಲ್ಲಿ ತೋಟದೊಳಗೆ ಎಲ್ಲ ಅವಾಗವೇ ಹುಟ್ಟಿ ಬೆಳೀತಕ್ಕಂಥ ತರಕಾರಿ ಅಂದರೆ ಸೊಪ್ಪುಗಳು ಇವೆಲ್ಲ ಹುಡುಕಿ ತಾಂಬಂದು ತಗೊಂಬಂದು ನಾವು ಸಾಂಬಾರು ಮಾಡಿ ತಿಂದರೆ ತುಂಬ ಆರೋಗ್ಯ. ಅನಗೊನೆ ಸೊಪ್ಪಂತೂ ನೆತ್ತಿಗೆ ತಂಪು, ಕಣ್ಣಿಗೆ ಚುರುಕು ಅಂತ ನಮ್ಮ ಹಳ್ಳಿ ಕಡೆ ಸಹ ಕಣ್ಣು ಹೋಗಿರ್ತಕ್ಕಂಥವ್ರಿಗೂ ಕಣ್ಣು ಬಂದಿದ್ದುಂಟು ಅಂತ ನಮ್ಮ ಹಿರಿಯರು ಹೇಳಿರೋ ವಾಡಿಕೆ ಇದೆ. ಅಷ್ಟು ಒಳ್ಳೆಯದು ಅನಗೊನೆ ಸೊಪ್ಪು. ನೀವು ಯಾರಾದರೂ ಎಲ್ಲಾದರೂ ಸಿಕ್ಕಿದ್ರೆ ಆ ಸೊಪ್ಪನ್ನ ತಂದು ತಿನ್ನಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಅನ್ನನೂ ಕೂಡ ಆಯಿತು, ಸಾಂಬಾರು ಕೂಡ ಕಾಯೋದಕ್ಕೆ ಕುದೀತಾ ಇದೆ, ಮುದ್ದೆನೂ ಕೂಡ ರೆಡಿ ಮಾಡಿದೆ. ಹುಳಿಸೊಪ್ಪಿಗೆ ನಾವು ಹಪ್ಪಳ ನೆಂಚ್ಕೊಳೋದಕ್ಕೆ ಹಪ್ಳವನ್ನು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹಪ್ಳನೂ ಕೂಡ ಕರೆದು ಎತ್ತಿಟ್ಕೊಂಡು ನಾನು ಇವಾಗ ಮುದ್ದೆನೂ ಕೂಡ ಇನ್ನೇನು ರೆಡಿ ಆಯಿತು. ಈ ಸಾಂಬಾರಿಗೆ ಅನ್ನಕ್ಕಿಂತ ಮುದ್ದೆನೇ ತುಂಬ ರುಚಿ ಅಂತಲೇ ಹೇಳ್ಬೋದು. ಈಗ ಮುದ್ದೆನೂ ಕೂಡ ರೆಡಿ ಆಗ್ತಾ ಇದೆ. ಇವಾಗ ಮುದ್ದೆ ಮಾಡೋದಕ್ಕೂ ಕೂಡ ಕುಕ್ಕರ್ಗಳು ಬಂದಿದ್ದಾವೆ. ಆದರೂ ಅವು ಕೂಡ ಎಷ್ಟು ಉಪಯೋಗನೋ ಅಷ್ಟೇ ಅನಾನುಕೂಲ. ಅದು ಕೂಡ ಪ್ರೆಷರು ಬಿಡೋದಕ್ಕೂ ಮುಂಚೆಯೇ ನಾವು ಅವನ್ನು ಓಪನ್ ಮಾಡಿದ್ರೆ ಮುದ್ದೆ ಎಲ್ಲ ಓಪನ್ ಆಗಿ ಸಿಡಿದು ಅದ್ರಾಗೂ ಕೂಡ ತುಂಬ ಅನಾನುಕೂಲಗಳು ನಡೀತವೆ ಅಂತ ಹೇಳ್ಬೋದು. ಮತ್ತು ಅದಕ್ಕೂ ಕೂಡ ನಾವು ಈ ರೀತಿ ಕೈಯಲ್ಲೆಲ್ಲ ತಿರುವಬೇಕು ಅಂತ ಹೇಳ್ತಾರೆ. ನಾನು ಅದ್ರಲ್ಲಿ ಮುದ್ದೆ ಮಾಡಿರೋದನ್ನು ನೋಡಿಲ್ಲ. ಅದೇ ಎಫರ್ಟನ್ನು ನಾವು ಮುದ್ದೆ ಮಾಡೋದಕ್ಕೆ, ಮುದ್ದೆ ಕೂಡಿಸೋದಕ್ಕೆ ಹಾಕಿದ್ರೆ ನಾವು ಕೂಡ ಆರೋಗ್ಯವಾಗಿರ್ತೀವಿ. ಮೊದಲರೆಲ್ಲ ಎಷ್ಟೆಷ್ಟು ಮುದ್ದೆಗಳನ್ನ ಕೂಡಿಸಿ ಅವರೆಲ್ಲ ಎಷ್ಟು ಗಟ್ಟಿಯಾಗಿದ್ದರು. ನಾವಂತೂ ಇವಾಗ ಮೊಸರು ಕಡಿಯೋದ್ರಿಂದ ಹಿಡಿದು ಮುದ್ದೆ ಮಾಡೋವರೆಗೂ ಎಲ್ಲ ಮಿಷಿನರಿಗಳನ್ನ ಉಪಯೋಗಿಸ್ಕೊಂಡು ಆರೋಗ್ಯವನ್ನೇ ಹಾಳು ಮಾಡ್ಕೊತಾ ಇದ್ದೀವಿ. ಕೆಲಸ ಮಾಡೋಕ್ಕೆ ನಮಗೆ ಶಕ್ತಿ ಇಲ್ಲ ಅನ್ನೋ ರೀತಿಯಾಗಿದೆ. ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಿಶಕ್ತಿ ಆಗೋದಿಲ್ಲ ಅಂತಲೇ ಹೇಳ್ಬೋದು. ತಿನ್ನೋ ತರಕಾರಿ ಸೊಪ್ಪುಗಳು ಆರೋಗ್ಯವಾಗಿರಬೇಕು. ನಾವು ವ್ಯಾಯಾಮ ಕೆಲಸವನ್ನು ಮಾಡ್ತಾಯಿದ್ರೆ ನಮಗೆ ಆರೋಗ್ಯ ಚೆನ್ನಾಗಿರೋದು ಅಂತಲೇ ಹೇಳ್ತೀನಿ. ನಂದು ಅಡುಗೆ ಆಗೋದ್ರೊಳಗೆ ಕರೆಕ್ಟಾಗಿ ಅಡಿಕೆ ಕಾಯಿನ ಅವರು ಮನೆ ಹತ್ರನೇ ತೊಗೊಂಬಂದು ಸುರಿದ್ರು. ಯಾಕೆಂತಂದರೆ ಬೇಗನೆ ಮುಗೀತು, ಊಟವನ್ನು ಮನೆ ಹತ್ರನೇ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಮನೆ ಹತ್ರನೇ ಬಂದರು. ನಾನು ಊಟ ತೊಗೊಂಡೋಗೋದಕ್ಕಿಂತ ರೆಡಿಯಾಗಿದ್ದೆ, ಆದರೆ ಅಷ್ಟರಲ್ಲಿ ಅವರೇ ಬಂದರು. ಎಲ್ರಿಗೂ ಕೂಡ ನಾವು ಊಟಕ್ಕೆ ಬಡಿಸಿದ್ವಿ. ಎಲ್ಲರೂ ಕೂಡ ಬಾಳೆ ಎಲೆಯಲ್ಲಿ ತುಂಬ ಚೆನ್ನಾಗಿದೆ ಸಾಂಬಾರು, ಹುಳಿಸೊಪ್ಪು ಅಂತ ಹೇಳಿ ಎಲ್ಲರೂ ಕೂಡ ಊಟ ಮಾಡಿದ್ರು. ನಾನು ಕೂಡ ಅವ್ರಿಗೆಲ್ಲ ಊಟ ಮಾ ಬಡಿಸಿದ ಮೇಲೆ ನಾನು ಕೂಡ ಊಟವನ್ನು ಮಾಡಿ ಇನ್ನೂ ತುಂಬ ಕೆಲಸ ಇದೆ. ನಾನು ಇಷ್ಟು ದಿನ ಎಷ್ಟು ಫ್ರೀಯಾಗಿದ್ನೋ ಅಷ್ಟೇ ಒಂದೇ ದಿನಕ್ಕೆ ಇದೆಲ್ಲ ಕೆಲಸ ಆಯಿತೇನೋ ಅನ್ನಿಸ್ತು. ಈಗ ಮೂರು ತಿಂಗಳಿಂದ ನಾನು ಫ್ರೀ ಇದ್ದಿದ್ದನ್ನೆಲ್ಲ ಒಂದೇ ದಿನ ಕೆಲಸ ಮಾಡಿದ್ನೇನೋ. ಇನ್ನೂ ಸ್ವಲ್ಪ ಹುಷಾರು ಕೂಡ ತುಂಬ ಕ್ಲಿಯರಾಗಿ ವಾಸಿಯಾಗಿಲ್ಲ ಅಂತಂದರೆ ಸ್ವಲ್ಪ ಸುಸ್ತು, ಜಾಸ್ತಿ ಕೆಲಸ ಮಾಡಿದ್ರೆ ಸುಸ್ತಾಗುತ್ತೆ. ಅದರಿಂದ ಇವತ್ತು ತುಂಬ ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಹಾಗನ್ನಿಸ್ತಾ ಇತ್ತು, ಯಾಕೋ ಸುಸ್ತಾಗ್ತಿದೆ ಅಂತೇಳಿ. ಪಾತ್ರೆಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ, ಅಂದರೆ ದೊಡ್ಡ ದೊಡ್ಡ ಪಾತ್ರೆ, ಇಡ್ಲಿ ಪಾತ್ರೆ ಮತ್ತು ದೊಡ್ಡ ಕುಕ್ಕರು ಈ ಥರ ಎಲ್ಲ ಇದ್ದಿದ್ದರಿಂದ ಒಳಗಡೆ ಪಾತ್ರೆ ತೊಳೆಯೋದು ಕಷ್ಟ ಅಂತೇಳಿ ಮನೆ ಆಚೆ ಈ ರೀತಿ ನೆಲ್ಲಿನ ಹಾಕಿಸ್ಕೊಂಡಿದ್ದೀನಿ. ಅಲ್ಲಿಗೆ ತೊಗೊಂಬಂದು ಇಟ್ಕೊಂಡು ನಾನು ಇಲ್ಲಿ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಎರಡು ದಿನದ ವ್ಲಾಗ್ನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಅಡಿಕೆ ಕಿತ್ಕೊಂಬಂದಿದ್ದು ಒಂದಿನ ಆದರೆ ಸುಲಿದಿದ್ದು ಇನ್ನೊಂದು ದಿನ, ಸುಲಿದಿದ್ದು ಬೇಯ್ದಿದ್ದು, ಅದಕ್ಕೋಸ್ಕರ ಎರಡನ್ನೂ ಸೇರಿಸಿ ನಾನು ಒಂದೇ ಲಾಂಗ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಡಿಕೆ ಕೊಯ್ಲು ಅಂದರೆ ಎಷ್ಟೆಲ್ಲ ಪ್ರೋಸೆಸ್ ಇರುತ್ತೆ, ನೋಡೋರಿಗೆ ಇದೇನು ಸುಲಭದ ಕೆಲಸ ಅನಿಸುತ್ತೆ. ಕೆಲಸ ಏನು ಸುಲಭ ಇರಲ್ಲ. ಒಂಥರ ಹಳ್ಳಿಯವರು ಆಗಿ ಮನೆ ಕೆಲಸ ಮತ್ತು ಅಡಿಕೆ ಕೊಯ್ಲು ಯಾವ ರೀತಿ ಇರುತ್ತೆ ಅನ್ನೋದನ್ನು ಪೂರ್ತಿನೂ ನಾನು ಇದೇ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ನಾನು ಬೆಳಗ್ಗೆಯಿಂದಲೂ ಕೂಡ ಬೆಳಗಿರಲಿಲ್ಲ, ಇಡ್ಲಿ ಪಾತ್ರೆ ಎಲ್ಲ ಹಾಗೆ ಇಟ್ಟಿದ್ದೆ. ಎಲ್ಲವನ್ನು ಒಟ್ಟಿಗೆ ಇಟ್ಕೊಂಡು ಕ್ಲೀನಾಗಿ ನೀಟಾಗಿ ಎಲ್ಲ ವಾಶ್ ಮಾಡಿ ಒಣಗೋದಿಕ್ಕೂ ಕೂಡ ಇಟ್ಬಿಟ್ಟು ಇನ್ನೇನು ಕೆಲಸ ಮುಗೀತಾ ಬಂತು ಅಂದರೆ ಮನೆ ಕೆಲಸ ಪೂಜೆ ಮಾಡಬೇಕು ಅಷ್ಟೇ. ನಾನು ಕೂಡ ಸ್ನಾನ ಮಾಡಿ ಪೂಜೆ ಮುಗಿಸೋಣ ಅಂತೇಳಿ ಪಾತ್ರೆ ಎಲ್ಲ ಬೆಳಗಿದ ಮೇಲೆ ಅಡುಗೆ ಮನೆ ಒಂದು ಕ್ಲೀನ್ ಮಾಡಿದರೆ ಇವತ್ತಿನ ಕೆಲಸ ಮುಗಿಯುತ್ತೆ ಅಂತೇಳಿ ಇವಾಗ ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ವರ್ಷದ ಮೊದಲನೇ ಕೊಯ್ಲು ಅಡಿಕೆ ಕೊಯ್ಲಿಂದು ಮೊದಲನೇ ದಿನದ ಕೆಲಸ ಇವತ್ತಿಗೆ ಇಲ್ಲಿಗೆ ಮುಗಿಯುತ್ತೆ. ಅಡುಗೆ ಮನೆ ಕ್ಲೀನ್ ಆಗಿಲ್ಲ ಅಂತ ಅಂದರೆ ಸಂಜೆ ಅಡುಗೆ ಮನೆಗೆ ಬರೋದಕ್ಕೆ ಕೂಡ ಮನಸ್ಸಿರಲ್ಲ. ಹೆಣ್ಮಕ್ಳಿಗೆ ಅಡುಗೆ ಮನೆ ಫ್ರೆಶ್ ಆಗಿರಬೇಕು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈ ಕೆಲಸ ಇವತ್ತಿಗೆ ಮುಗೀತು. ಇದು ಬಂದು ಎರಡನೇ ದಿನ ಅಡಿಕೆ ಕಾಯಿನ ಸುಲಿಯೋದಕ್ಕೆ ಶುರು ಮಾಡಿದ್ದಾರೆ. ಎರಡನೇ ದಿನವೂ ಕೂಡ ಕೆಲಸದವ್ರು ಬಂದಿದ್ದರು. ಯಾಕೆಂತಂದರೆ ಮೊದಲನೇ ದಿನ ಮೂರು ಗಂಟೆಗೆಲ್ಲ ಆಯಿತು, ಆದರೆ ಆವಾಗ ಮಿಷಿನ್ ಸ್ಟಾರ್ಟ್ ಮಾಡಿದ್ರೆ ಕ್ಲೀನಾಗಿ ಕೆಲಸ ಪೂರ್ತಿ ಆಗೋಲ್ಲ ಅಂತೇಳಿ ಬೇರೆ ಕೆಲಸ ಇತ್ತು, ಬೇರೆ ಕೆಲಸನ ಮಾಡಿಕೊಂಡ್ವಿ. ಮಿಷಿನ್ಗೆ ಎರಡನೇ ದಿನ ಹಾಕೋಣ ಅಂತೇಳಿ ಇವತ್ತು ಹಾಕ್ತಾಯಿದ್ದೀವಿ. ಮಿಷಿನ್ನಂತೂ ತುಂಬ ಚೆನ್ನಾಗಿದೆ. ಈ ಮಿಷಿನ್ ಬಂದಿರೋದ್ರಿಂದ ಎಷ್ಟು ಕೆಲಸ ಬೇಗ ಬೇಗ ಆಗುತ್ತೆ ಅಂದರೆ, ಮೊದಲೆಲ್ಲ ಇಷ್ಟು ಅಡಿಕೆಕಾಯಿನ ಎರಡು ಮೂರು ದಿನ ಸುಲಿತಾಯಿದ್ರು ಪಾಪ ಕೈಯಲ್ಲಿ. ಮಿಷಿನ್ ಬಂದಮೇಲೆ ಎರಡು ದಿನ ಸುಲಿತಕ್ಕಂಥ ಅಡಿಕೆಕಾಯಿನ ಎರಡು ಗಂಟೇಲಿ ಸುಲಿದಾಕುತ್ತೆ.
ಈ ಥರ ಒಂದು ಮಿಷಿನ ನೋಡಿ ಎಷ್ಟು ಒಂದೇ ಸರಿಗೆ ಎಷ್ಟು ಅಡಿಕೆ ಕಾಯಿಗಳನ್ನ ತಗೊಂಡೋಗ್ತಾ ಇದೆ ಆ ಬೆಲ್ಟ್ ಅಂತ ಹೇಳಿ. ಈ ರೀತಿಯಾಗಿ ಸುಲಿದಿರ್ತಕ್ಕಂಥ ಅಡಿಕೆಗಳು ಒಂದು ಕಡೆ, ಗೋಟು ಒಂದು ಕಡೆ, ಸಿಪ್ಪೆ ಒಂದು ಕಡೆ, ಮಿಣ್ಣೆ ಅಂತೀವಲ್ಲ ಅವೇ ಒಂದು ಕಡೆ ಎಷ್ಟು ನೀಟಾಗಿ ಬರ್ತವೆ ಅಂತಂದರೆ ನೋಡೋದಕ್ಕೆ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹಂಗೊಂದು ಹಿಂಗೊಂದು ಬಂದಿರತಕ್ಕಂಥವನ್ನ ಈ ರೀತಿ ಕೂತು ಆಯ್ದು ಆಯ್ಕೊಂಡ್ರೆ ಅಡಿಕೆ ಪೂರ್ತಿ ಕ್ಲೀನಾಗಿ ಕ್ಲೀನಾಗುತ್ತೆ. ನಾನು ಕೂಡ ಅವ್ರಿಗೆಲ್ಲ ತಿಂಡಿ ಎಲ್ಲ ಕೊಟ್ಟ ಮೇಲೆ ನಾನು ಕೂಡ ಬಂದು ಗೋಟನ್ನೆಲ್ಲ ಆಯ್ಕೊಳ್ಳೋಣ ಅಂತೇಳಿ ನಾನು ಕೂತ್ಕೊಂಡು ಗೋಟನ್ನೆಲ್ಲ ಆಯ್ಕೊಂಡೆ. ಎರಡನೇ ದಿನ ನಾನು ಸಾಂಬಾರನ್ನ ಬಸ್ಸಾರು ಮಾಡಿದ್ದೀನಿ. ಆ ರೆಸಿಪಿ, ಅಡುಗೆ ರೆಸಿಪಿನ ನಾನು ಎರಡನೇ ದಿನ ಯಾವುದನ್ನು ಕೂಡ ವಿಡಿಯೋ ಮಾಡಿಕೊಳ್ಳಿಲ್ಲ. ವಿಡಿಯೋ ಮಾಡ್ಕೊಂಡು ಕೆಲಸ ಮಾಡೋದು ಅಂತ ಹೇಳಿದ್ರೆ ಕೆಲಸನೇ ಮುಂದಕ್ಕೆ ಹೋಗಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಮೊದಲನೇ ದಿನ ಮಾತ್ರ ಅಡುಗೆನ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಎರಡನೇ ದಿನ ಅಡುಗೆ ತಿಂಡಿದನ್ನು ವಿಡಿಯೋ ಮಾಡಿಕೊಳ್ಳಿಲ್ಲ. ನೋಡಿ, ಈ ರೀತಿಯಾಗಿ ಅಡಿಕೆ ಕೂಡ ಬೇಯ್ತಾ ಇದೆ. ಖಂಡಿತವಾಗ್ಲೂ ನೀವೆಲ್ಲ ಏನು ಅಂದ್ಕೊತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇದೆ. ಮದುವೆ ವ್ಲಾಗ್ನ ಶೇರ್ ಮಾಡಿ ಅಂತಂದರೆ ಇದ್ಯಾವುದೋ ಅಡಿಕೆ ಕಿತ್ತಿರ್ತಕ್ಕಂಥ ವ್ಲಾಗ್ನ ಶೇರ್ ಮಾಡಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ. ನಿಜವಾಗ್ಲೂ ಇಲ್ಲ. ಇನ್ನೊಂದು ವಾರದೊಳಗೆ ಮದುವೆಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳು ನನ್ನ ಕೈ ಸೇರುತ್ತೆ. ಅದೆಲ್ಲ ಆದಮೇಲೆ ಅವು ಸಿಕ್ಕಿದ ಮೇಲೆ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ, ಸದ್ಯಕ್ಕೆ ಈ ತೋಟದಲ್ಲಿ ಅಡಿಕೆ ಕಿತ್ತಿರ್ತಕ್ಕಂಥ ಈ ವ್ಲಾಗಿಗೆ ನಿಮ್ಮ ಸಪೋರ್ಟ್ ಮತ್ತು ಬೆಂಬಲ ನನಗೆ ಖಂಡಿತವಾಗ್ಲೂ ಬೇಕು. ನೀವೆಲ್ಲ ವಿಡಿಯೋನ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ನೀವೊಬ್ಬರೇ ನೋಡಬೇಡಿ, ನೀವು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿಕೊಂಡು, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈ ವರ್ಷದ ಮೊದಲನೇ ಕೊಯ್ಲು ಅಡಿಕೆ ಕೊಯ್ಲು ಕೆಲಸ ಶುರುವಾಗಿದೆ. ಈ ಥರದ ಹಳ್ಳಿ ವ್ಲಾಗ್ಗಳಿಗೆ ನಿಮ್ಮ ಬೆಂಬಲ ಖಂಡಿತವಾಗ್ಲೂ ಇರುತ್ತೆ ಅಂತ ನನಗೆ ಗೊತ್ತು. ಏನನ್ನಿಸ್ತು ಈ ವ್ಲಾಗ್ ಅನ್ನೋದಕ್ಕೆ ಕಮೆಂಟ್ ಮಾಡಿ ಹೇಳ್ತೀರಾ ಅಂತ ಭಾವಿಸ್ತಾ, ಇಲ್ಲಿಗೆ ಈ ವ್ಲಾಗ್ನ ಮುಗಿಸೋ ಟೈಮ್ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಇನ್ನೇನು ಬಿಸಿಲತ್ತಿ ಎರಡು ಮೂರು ದಿನ ಕಳೆದ್ರೆ ಅಡಿಕೆ ಒಣಗ್ದಂಗೆ, ಅಡಿಕೆ ಕೆಲಸ ಮುಗ್ದಂಗೆ ಅಂತಲೇ ಹೇಳ್ಬೋದು. ಇನ್ನೊಂದು ವ್ಲಾಗೊಂದಿಗೆ ನಿಮ್ಮನ್ನು ನಾನು ಖಂಡಿತವಾಗ್ಲೂ ಬೇಗನೆ ಮದುವೆ ವ್ಲಾಗೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ, ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದ ಹಾಗೆ ನಡೆಸ್ತಾ ಇರಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.